ಸರ್ ನಮಸ್ಕಾರ, ನನ್ನ ಹೆಸರು ಚಂದ್ರಗೌಡ ಅಂತೇಳಿ, ಆ, ವಿಜಯನಗರ ಜಿಲ್ಲೆ ಹೂವಿನಡಗಲಿ ಸರ್.
ಹ್ಮ್ ಹ್ಮ್.
ಆ, ಈಗ ನಾವು gonanda jala ರೆಡಿ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಆ, ನಮ್ಮ ತೋಟಕ್ಕೆ ಎಷ್ಟು ಆಗುತ್ತೋ ಅಷ್ಟು ನಾವು ಬಳಸ್ಕೊಂಡು ಇನ್ನ ಉಳಿದಿರತಕ್ಕಂಥ ನಮ್ಮ ಹತ್ರ gonanda jala ಏನಿರುತ್ತೆ ಅಕ್ಕಪಕ್ಕದ ರೈತರಿಗೆಲ್ಲ ನಾವು ಮಾರಾಟ ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇವಾಗ gonanda jala ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅನ್ನೋದಾದ್ರೆ, ಈಗ ಒಂದ್ ಎರಡ್ನೂರು ಲೀಟರ್ ನೀರ್ ತಗೋಬೇಕು ಸರ್.
ಹ್ಮ್.
ಎರಡ್ನೂರು ಲೀಟರ್ ನೀರ್ ತಗೋಬೇಕು, ಇದಕ್ಕೆ ಐದು ಲೀಟರ್ gonanda jala ಸುರಿಬೇಕು.
ಹ್ಮ್.
ಇದಕ್ಕೆ ಐದು ಲೀಟರ್ gonanda jala, ಎರಡು ಕೆಜಿ ಬೆಲ್ಲ, ಎರಡು ಕೆಜಿ ಕಡಲೆ ಹಿಟ್ಟು ಇದ್ರೊಳಗಡೆ ಹಾಕಿ ಎರಡು ದಿನ ಬಿಟ್ಟು ಇದನ್ನ ಡ್ರಿಪ್ಪಿಗಾದ್ರೂ ಕೊಡ್ಬೋದು ಸರ್, ಇಲ್ಲಾಂದ್ರೆ ಬಡ್ಡಿ ಬಡ್ಡಿಗಾದ್ರೂ ನೀವು ಹಾಕೊಂತ ಹೋಗ್ಬೋದು.
ಹ್ಮ್. ಹ್ಮ್. ಐದು ಬರೀ ಐದು ಲೀಟರ್ ಎರಡ್ನೂರು ಲೀಟರ್ ನೀರಿಗೆ.
ಐದು ಲೀಟರ್ ಸಾಕು ಸರ್. ಈಗ ಇದಕ್ಕೆ ಎರಡ್ನೂರು ಲೀಟರ್ ಬ್ಯಾರಲ್ ವಾಟರ್ಗೆ ಐದು ಲೀಟರ್ gonanda jala ಸೇರಿಸಿದ್ರೆ ಇದು ಮಲ್ಟಿಪ್ಲೈ ಆಗುತ್ತೆ ಸರ್.
ಹ್ಮ್. ಓ ಹೋ ಹೋ ಹೋ.
ಇವಾಗ gonanda jala ಅವರೇ ರೆಡಿ ಮಾಡ್ತಕ್ಕಂಥ ರೆಡಿ ಮಾಡ್ಕೊಳ್ತಕ್ಕಂಥ ರೈತರು ಏನ್ ಇರ್ತಾರಲ್ಲ, ಅವ್ರು ಎಷ್ಟು ಬೇಕಾದ್ರೂ ಹಾಕಬಹುದು ಸರ್.
ಹ್ಮ್ ಹ್ಮ್ ಹ್ಮ್.
ಲಿಮಿಟೇಷನ್ ಏನ್ ಇರಲ್ಲ ಇದಕ್ಕೆ.
ಹ್ಮ್.
ಎಷ್ಟು ಬೇಕಾದ್ರೂ ಹಾಕ, ಎಷ್ಟು ಜಾಸ್ತಿ ಹಾಕ್ತಿರೋ ಅಷ್ಟು ಆ, ಇಳುವರಿ ಹೆಚ್ಚಾಗ್ತತಿ, ಆ, ಭೂಮಿಯಲ್ಲಿ ಅಭಿವೃ ಇದು ಎರೆಹುಳುಗಳು ಅಭಿವೃದ್ಧಿ ಆಗ್ತಾವ ಸರ್.
ಭೂಮಿ ಅಭಿವೃದ್ಧಿ ಆಗ್ತದೆ. ಹ್ಮ್ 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 ಹ್ಮ್.
ಆಮೇಲೆ ಇನ್ನೊಂದು ಮೇನ್ ಆಗಿ ಸರ್ ಒಂದು ಪಾಯಿಂಟ್, ಈಗ ನಾವು ಕಾಂಪೋಸ್ಟ್ ಗೊಬ್ಬರ ರೆಡಿ ಮಾಡ್ಕೊತೀವಿ, ಕಾಂಪೋಸ್ಟ್ ಗೊಬ್ಬರ ರೆಡಿ ಮಾಡ್ಕೊತೀವಿ ಅಂತಾರಲ್ಲ, ಅಂತ ರೈತರು ಏನ್ ಮಾಡ್ಬೇಕಂದ್ರೆ ಅವ್ರ ತೋಟದಲ್ಲಿ ಇರ್ತಕ್ಕಂಥ ಕಸಗಳನ್ನೆಲ್ಲ ಒಂದ್ ಕಡೆ ಹಾಕೊಂಡು ಅದ್ರ ಮೇಲ್ಗಡೆ ಒಂದ್ ಲೇಯರ್ ಸಗಣಿ, ಆಮೇಲೆ ಸ್ವಲ್ಪ ಗೋಮೂತ್ರ ಇದನ್ನ ಸಿಂಪರಣೆ ಮಾಡಿ, ಅದಾದ್ಮೇಲೆ ಈ ನಮ್ಮ gonanda jala ಏನಾದ್ರೂ ಅದಕ್ಕೆ ಒಂದೇ ಕಡೆ ಹಾಕೋದಾದ್ರೆ ಎರೆಹುಳುಗಳು ಸಂಖ್ಯೆ ಹೆಚ್ಚಾಗುತ್ತೆ, ಎರೆಹುಳುಗಳ ಮೊಟ್ಟೆನೂ ಹೆಚ್ಚಾಗ್ತಾ ಹೋಗುತ್ತೆ ಸರ್. ಅದರಲ್ಲಿ ಕಾಂಪೋಸ್ಟ್ ಚೆನ್ನಾಗಾಗುತ್ತೆ.
ಕಾಂಪೋಸ್ಟ್ ಚೆನ್ನಾಗಿ. ಹ್ಮ್ ಹ್ಮ್ ಹ್ಮ್. ಹ್ಮ್ ಈಗ ಆ, ಸ್ವಂತ ತಯಾರು ಮಾಡ್ಕೊಂಡವರು ಎಷ್ಟು ಬೇಕಾದ್ರೂ ಬಳಸ್ಬೋದು.
ಹೌದು ಸರ್, ಹೌದು
ಈಗ ದುಡ್ಡು ಕೊಟ್ಟು ತಗೊಳ್ಳೋರಿಗೆ ಖರ್ಚು ಜಾಸ್ತಿ ಆಗ್ತದೆ.
ಸರ್. ಈಗ ದುಡ್ಡು ಕೊಟ್ಟು ತಗೊಳ್ಳೋರು ಆ, ಖರ್ಚು ಜಾಸ್ತಿ ಬರ್ತೈತಿ. ಆ ಖರ್ಚು ಜಾಸ್ತಿ ಬರೋ ಒಂದು ಉದ್ದೇಶಕ್ಕೆ ನಾನು ಏನ್ ಮಾಡೀನಿ, ಈ ಎಲ್ಲಾ ರೈತರಿಗೂ, ದೊಡ್ಡ ರೈತರಿಗೂ ಒಂದು ಕೈಗೆಟುಕ ದರದಲ್ಲಿ, ಸಣ್ಣ ರೈತರಿಗೂ ಒಂದು ಕೈಗೆಟುಕ ದ- ದರದಲ್ಲಿ ಬರೀ ಮುನ್ನೂರು ರೂಪಾಯಿ ಒಂದು ಲೀಟರ್ನ ನಾನು ಮಾರಾಟ ಮಾಡ್ತಿದ್ದೀನಿ ಸರ್.
ಹ್ಮ್ ಹ್ಮ್.
ಈಗ ಅವರೇ ಉತ್ಪಾದನೆ ಮಾಡ್ಕೊಂತೀವಿ ಅಂತ ಹೇಳೋದಾದ್ರೆ ಅವ್ರ ತೋಟಕ್ಕೆ ಎಷ್ಟು ಬೇಕಷ್ಟು ಅವರೇ ಹಾಕೊಂಡು ಅವರೇ ರೆಡಿ ಮಾಡ್ಕೋಬಹುದು ಸರ್ ಇದನ್ನ.
ಹ್ಮ್. ಹ್ಮ್ ಹ್ಮ್.